ನಮಸ್ಕಾರ ಸ್ನೇಹಿತರೆ, ಈ ವರ್ಷದ ಆರಂಭದಲ್ಲಿ ನಟ ನಟಿಯರ ಮದುವೆ ಸುದ್ದಿ ಜೋರಾಗಿತ್ತು. ಒಬ್ಬರಾದ ಮೇಲೆ ಒಬ್ಬರು ನಟಿಯರು ಹಸೆಮಣೆ ಏರಿ ಹೊಸ ಬಾಳಿಗೆ ಕಾಲಿಟ್ರು. ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ನಟಿಮಣಿಯರು ಹಸೆಮಣೆ ಏರಲು ರೆಡಿಯಾಗಿದ್ದಾರೆ. ಈ ಲಿಸ್ಟ್ ಅಲ್ಲಿ ಬಾಲಿವುಡ್ ಸಿನಿಮಾ ಇಂಡಸ್ಟ್ರಿಯ ಬಹು ಬೇಡಿಕೆಯ ನಟಿ kruti sanan ಕೂಡ ಇದ್ದಾರೆ. kruti sanan ಮತ್ತು ಕಬೀರ್ ಬಹಿಯಾ ಪರಸ್ಪರ ಹತ್ತಿರವಾಗಿದ್ದಾರೆ ಎಂಬ ರೂಮರ್ಸ್ ಈ ವರ್ಷದ ಆರಂಭದಲ್ಲಿ ಬಂದಿತ್ತು. ಇಬ್ಬರು ದುಬೈನಲ್ಲಿರುವ ಫೋಟೋಸ್ ವೈರಲ್ ಆಗಿತ್ತು. ಇತ್ತೀಚೆಗಷ್ಟೇ ಈ ನಟಿ ಕೃತಿ ಹೆಸರು ಸೌತ್ ಸೂಪರ್ ಸ್ಟಾರ್ ಪ್ರಭಾಸ್ ಜೊತೆ ತಳುಕು ಹಾಕಿಕೊಂಡಿದ್ರು. ಆದರೆ ಈವರೆಗೂ ನಟಿ ರೂಮರ್ಸ್ ಬಗ್ಗೆ ಪ್ರತಿಕ್ರಿಯಿಸಿಲ್ಲ. ಇದೀಗ ಕೃತಿ ಮಿಲಿಯನರ್ ಉದ್ಯಮಿಯ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಎನ್ನಲಾಗ್ತಿದೆ. kruti sanan ಮಿಸ್ಟರ್ ಪರ್ಫೆಕ್ಟ್ ಅನ್ನ ಕಂಡುಕೊಂಡಿದ್ದಾರಾ? ನಟಿ ಕೃತಿ ತನ್ನ ವೈಯಕ್ತಿಕ ಜೀವನದ ಬಗ್ಗೆ ಮಾತನಾಡುವುದು ತೀರಾ ಅಪರೂಪ. ಆದ್ರೆ ನಟಿ ಕೆಲ ತಿಂಗಳ ಹಿಂದೆ ನಟಿ ಶೇರ್ ಮಾಡಿದ್ದ ಹುಟ್ಟುಹಬ್ಬದ ಕೆಲವು ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಕೃತಿ ಯುಕೆ ಮೂಲದ ಉದ್ಯಮಿ ಕಬೀರ್ ಬಹಿಯಾ ಅವರೊಂದಿಗೆ ಡೇಟಿಂಗ್ ಮಾಡುತ್ತಿದ್ದಾರೆ ಎನ್ನಲಾಗ್ತಿದೆ. ಫೋಟೋಗಳಲ್ಲಿ ನಟಿ ತನ್ನ ಗೆಳೆಯನೊಂದಿಗೆ ಕಾಣಿಸಿಕೊಂಡಿರುವ ಕಾರಣ ಈ ರೂಮರ್ಸ್ ನಿಜ ಎಂದು ನೆಟ್ಟಿಗರು ಕಾಮೆಂಟ್ ಮಾಡ್ತಿದ್ದಾರೆ. ಇಬ್ಬರ ಲವ್ ಮ್ಯಾಟರ್ ಇದೀಗ ಫುಲ್ ವೈರಲ್ ಆಗ್ತಿದೆ. ಜೊತೆಗೆ ಮದುವೆ ಫಿಕ್ಸ್ ಆಗಿದೆ ಎನ್ನಲಾಗ್ತಿದೆ. ಕೃತಿಗೆ ಪ್ರೀತಿ ಕೊಟ್ಟ ಕಬೀರ್ ಬಹಿಯಾ ಯಾರು ಮತ್ತು ಆತ ಏನು ಮಾಡುತ್ತಾನೆ ಎಂದು ತಿಳಿಯಲು ಅಭಿಮಾನಿಗಳು ಕೂಡ ಕಾಯ್ತಿದ್ದಾರೆ. ಕೃತಿ ರೂಮರ್ ಬಾಯ್ ಫ್ರೆಂಡ್ ಕಬೀರ್ ಬಹಿಯಾ ಯುಕೆಯಲ್ಲಿ ಬಹು ಮಿಲಿಯನೇರ್ ಉದ್ಯಮಿಯಾಗಿದ್ದಾರೆ. ಕಬೀರ್ ಬಹಿಯಾ ಅವರ ತಂದೆ ಕುಲ್ಜಿಂದರ್ ಬಹಿಯಾ ಸೌತಲ್ ಟ್ರಾವೆಲ್ನ ಸಂಸ್ಥಾಪಕರು ಆಗಿದ್ದಾರೆ. ಲಂಡನ್ನ ಶ್ರೀಮಂತ ಕುಟುಂಬಗಳಲ್ಲಿ ಇವರದ್ದು ಕೂಡ ಒಂದಾಗಿದೆ. ಅವರ ಒಟ್ಟು ಸಂಪತ್ತು ಸುಮಾರು ಮೂರ್ ಸಾವಿರದ ಐನೂರು ಕೋಟಿ ಎಂದು ಹೇಳಲಾಗಿದೆ. ಕಬೀರ್ ವೃತ್ತಿಯಲ್ಲಿ ಉದ್ಯಮಿಯಾಗಿದ್ದು ಲಂಡನ್ನಲ್ಲಿ ವಾಸಿಸುತ್ತಿದ್ದಾರೆ. ಮಾಧ್ಯಮ ವರದಿಗಳ ಪ್ರಕಾರ ಕೃತಿ ಇತ್ತೀಚೆಗೆ ಮೂವತ್ನಾಲ್ಕು ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಆದರೆ ವರದಿಯ ಪ್ರಕಾರ ಕಬೀರ್ ವಯಸ್ಸು ಇಪ್ಪತ್ತೈದು ವರ್ಷ ಇದೆ. ಅಂದರೆ ಇಬ್ಬರಿಗೂ ಒಂಬತ್ತು ವರ್ಷಗಳ ವ್ಯತ್ಯಾಸವಿದೆ. ಕೃತಿಗಿಂತ ಕಬೀರ್ ಒಂಬತ್ತು ವರ್ಷ ಚಿಕ್ಕವನಾಗಿದ್ದಾನೆ ಎನ್ನಲಾಗ್ತಿದೆ. ಸ್ನೇಹಿತರೆ, ಇವರಿಬ್ಬರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.